ನಮ್ಮ ಮನೆ ಏನು ಅಷ್ಟು ದೊಡ್ಡದಾಗಿಲ್ಲ, ತುಂಬ ಚಿಕ್ಕದಾಗಿರೋಕ್ಕಂಥ ಮನೆ ಇದೆ.
ಒಂದ್ಸಲಿ ಮನೆ ತೋರಿಸ್ಬಿಡಿ.
ನೋಡಿ,
ಎಷ್ಟು ಸರ್ಟಿಫಿಕೇಟ್ಗಳಿದೆ.
ಇದೆಲ್ಲ ಲೈಕ್ ತುಂಬ ಕಷ್ಟಪಟ್ಬಿಟ್ಟು ತಗೊಂಡಿರೋದು, ಬಟ್ ಇದಕ್ಕೆ ಯಾವುದಕ್ಕೂ ಬೆಲೆ ಇಲ್ಲ.
ಹ್ಞೂ ಹ್ಞೂ
ನನಗೆ ಲೈಕ್ ಟ್ರಾನ್ಸ್ ಆಗಬೇಕು ಅಂತಬಿಟ್ಟು ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಚೇಂಜ್ ಆಗಬೇಕು ಅಂತಬಿಟ್ಟು ಯಾವುದೋ ಒಂದು ವೆಬ್ಸೈಟ್ ಮುಖಾಂತರ XYZ ಒಬ್ಬರನ್ನ ಫ್ರೆಂಡ್ನ ಪರಿಚಯ ಮಾಡ್ಕೊಂಡೆ.
ಹ್ಞೂ
ಅವರು ಇಷ್ಟ ಬಂದಾಗೆಲ್ಲ ಡ್ರೆಸ್ ಮಾಡ್ಕೊಂಬಿಟ್ಟು ಹೊರ್ಗಡೆ ಎಲ್ಲ ಹೋಗೋದು, ಅದಾದಮೇಲೆ ಲೈಕ್ ಬಾಯ್ ಆಗ್ಬಿಡೋದು.
ಓಕೆ, ಇವಾಗ ಸದ್ಯಕ್ಕೆ ಇರೋ ಮನೆ ಇದೆ, ನೀವೇ ಕರ್ಕೊಂಡು ಹೋಗ್ಬೇಕು, ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು.
ಸದ್ಯಕ್ಕಿರ್ಬೇಕಂತ ಮನೆ ಇದೆ, ಬನ್ನಿ. ಲೈಕ್ ನಮ್ಮ ಮನೆ ಏನು ಅಷ್ಟು ದೊಡ್ಡದಾಗಿಲ್ಲ, ತುಂಬ ಚಿಕ್ಕದಾಗಿರೋಕ್ಕಂಥ ಮನೆ ಇದೆ. ನಾನು ಒಬ್ಳೇ ಒಬ್ಳು ಇರ್ತೀನಲ್ವಾ, ಸೊ ಸದ್ಯಕ್ಕೆ ನಾನು ಒಬ್ಳಿಗೆ ಸಾಕು ಅಂತ ನಾನು ಇವಾಗ ಸದ್ಯಕ್ಕೆ ಒಬ್ಳೇ ಇರೋದು.
ಹಾಂ, ಅಂದರೆ ಇವಾಗ ನೀವು ಒಬ್ಬರೇ ಇರೋದು?
ಲೈಕ್ ನಮಗೆ ಬ್ಯಾಂಗ್ಳೂರಲ್ಲಿ ಸ್ಪೆಷಲ್ ಆಗಿ ಯಾರೂ ಮನೆ ಕೊಡಲ್ಲ, ಎಲ್ಲ ಕಡೆ ಪ್ರಾಬ್ಲಮ್ಸ್ ಅಲ್ವಾ, ಅದಕ್ಕೋಸ್ಕರನೇ ಈ ಮನೇನ ಲೈಕ್ ನಾನು ನನ್ನ ಫ್ರೆಂಡ್ ಹೆಸ್ರ ಮೇಲೆ ತಗೊಂಡ್ಬಿಟ್ಟು ನಾನಿರೋದು.
ಹಾಂ, ಹೌದು. ಹೌದಾ? ಅಂದರೆ ಈ ಓನರು ನಿಮ್ಗೆ ಕೊಡಕ್ಕೆ ರೆಡಿ ಇರಲಿಲ್ಲ.
ಓ ಇಲ್ಲ, ಇವಾಗ್ಲೂ ಇವಾಗ ಗೊತ್ತಾಗಿದ್ದೆ ಅಲ್ವಾ ನಾನು ಇದ್ದೀನಿ ಅಂತ.
ಹ್ಞೂ
ಲೈಕ್ ಖಾಲಿ ಮಾಡ್ತೀನಿ ಅಂತಂದ್ರೆ ಮಾಡ್ಕೊಂಡು ಹೋಗಮ್ಮ ಅಂತಾರೆ.
ಹಾಂ,
ಇದೇ ನಮ್ಮ ಮನೆ, ಬನ್ನಿ ಕೂತ್ಕೊಳ್ಳಿ.
ಓಕೆ, ಒಂದ್ಸಲಿ ಮನೆ ತೋರಿಸ್ಬಿಡಿ.
ನೋಡಿ,
ಎಷ್ಟು ಸರ್ಟಿಫಿಕೇಟ್ಗಳಿದೆ.
ಇದೆಲ್ಲ ಲೈಕ್ ತುಂಬ ಕಷ್ಟಪಟ್ಬಿಟ್ಟು ತಗೊಂಡಿರೋದು, ಬಟ್ ಇದಕ್ಕೆ ಯಾವುದಕ್ಕೂ ಬೆಲೆ ಇಲ್ಲ.
ಹ್ಞೂ ಹ್ಞೂ ಓ, ಯಾಕೆ ಹಂಗೆ ಆ ಥರ ಅಂದ್ಕೊಳ್ತೀರಾ?
ಲೈಕ್ ಇದಕ್ಕೆಲ್ಲಾನು ಬೆಲೆ ಇತ್ತು ಅಂತ ಹೇಳಿದ್ರೆ ಇವತ್ತು ನಾನು ಎಲ್ಲೋ ಹೋಗ್ತಾ ಇದ್ದೆ, ಎಲ್ಲೋ ಇರ್ತಾ ಇದ್ದೆ, ಹೌದಲ್ಲ?
ಹಾಂ, ಹೌದು. ಹ್ಞೂ ಹ್ಞೂ ಅಲ್ಲೂ ಇದೆ.
ಅಲ್ಲೆಲ್ಲನೂ ಇದೆ.
ಈ mangalamukhi ಆದಮೇಲೆ, ಸೊ ಆಗೋಕ್ಕೆ ಮುಂಚೆ ಹುಡುಗನಿಂದ ಹುಡುಗಿ ಆಗೋದಕ್ಕೆ ಏನೆಲ್ಲ ಪ್ರೋಸೆಸ್ಗಳಿರುತ್ತೆ ನಿಮ್ಮ ಹತ್ರ? ನೀವು ಯಾವ ಥರ ಟ್ರಾನ್ಸ್ಫಾರ್ಮ್ ಆದೆ ಅದು?
ನನಗೆ ಲೈಕ್ ಟ್ರಾನ್ಸ್ ಆಗಬೇಕು ಅಂತಬಿಟ್ಟು ನಾನು ಅಂದ್ಕೊಂಡೇ ಇರಲಿಲ್ಲ. ಲೈಕ್ ನನಗೆ ಅದ್ರ ಬಗ್ಗೆ ಫುಲ್ ಏನೂ ಗೊತ್ತಿರಲಿಲ್ಲ. ನನ್ನ ಹತ್ರ ಒಂದು ಚೇಂಜಸ್ ಇದೆ ಅಂತಬಿಟ್ಟು ನನಗೆ ಗೊತ್ತಿತ್ತು.
ಹ್ಞೂ
ಅದಾದಮೇಲೆ ಬ್ಯಾಂಗ್ಳೂರು ಬಂದೆ, ಸ್ವಲ್ಪ ದಿನ ಅಲ್ಲಲ್ಲಿ ಸುತ್ತಾಡಿದೆ, ಲೈಕ್ ಕೆಲಸ ಮಾಡಿದೆ. ಅದಾದಮೇಲೆ ಅಲ್ಲಿಂದ ನನ್ನದೇ ಒಂದು ರೂಮ್ ತೊಗೋಬೇಕು ಅಂತಬಿಟ್ಟು ಒಂದು ರೂಮ್ ತೊಗೊಂಬಿಟ್ಟು ನಾನು ಒಂದು ಫ್ರೆಂಡ್ ಜೊತೆ ಇದ್ದೆ. ಅದಾದಮೇಲೆ ನಾನು ಇಲ್ಲಿ ಕಾಲೇಜ್ ಜಾಯ್ನ್ ಆದೆ, ವಿಜಯನಗರ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ.
ಹ್ಞೂ
ಅಲ್ಲಿಂದ ಲೈಕ್ ಸ್ವಲ್ಪ ಅಲ್ಲೆಲ್ಲ ಸಿಗ್ನಲ್ಸಲ್ಲೆಲ್ಲ ಬರ್ತಾಯಿದ್ರಲ್ವ, ಅಬ್ಸರ್ವ್ ಮಾಡ್ತಾಯಿದ್ದೆ ನಾನು. ಓ ಹಿಂಗೆ ಹಿಂಗೆ ಅಂತಬಿಟ್ಟು ನಾನು ಆಗಬೇಕು, ನಾನು ಚೇಂಜ್ ಆಗಬೇಕು ಅಂತಬಿಟ್ಟು ಯಾವುದೋ ಒಂದು ವೆಬ್ಸೈಟ್ ಮುಖಾಂತರ XYZ ಒಬ್ಬರನ್ನ ಫ್ರೆಂಡ್ನ ಪರಿಚಯ ಮಾಡ್ಕೊಂಡೆ.
ಹ್ಞೂ
ಅವ್ರ ಹತ್ರ ಮಾತಾಡಿದೆ, ಹಾಗೆ ಹಿಂಗೆ ಅಂತ ಹೇಳಿದೆ. ಬನ್ನಿ, ನಾನು ನನ್ನ ಫ್ರೆಂಡ್ ಇರ್ತೀನಿ. ನನಗೆ ಅವಾಗ ಭಯ, ಏನಾಗುತ್ತೋ ಏನಿಲ್ಲೋ.
ಹ್ಞೂ ಅಂದರೆ ಆ ಫ್ರೆಂಡು
He was gay, cross dresser.
Okay.
ಓಕೆನಾ?
ಹ್ಞೂ.
ಅವರು ಇಷ್ಟ ಬಂದಾಗೆಲ್ಲ ಡ್ರೆಸ್ ಮಾಡ್ಕೊಂಬಿಟ್ಟು ಹೊರ್ಗಡೆ ಎಲ್ಲ ಹೋಗೋದು. ಅದಾದಮೇಲೆ ಲೈಕ್ ಬಾಯ್ ಆಗ್ಬಿಡೋದು, ಲೈಕ್ ಪಾರ್ಟ್ ಟೈಮ್ ಥರ.
ಅಂದರೆ ಅದೊಂದು ಕೆಲಸ ಥರ.
ಕೆಲಸದ ಥರ ಅಲ್ಲ, ಲೈಕ್ ಮನೆಯಲ್ಲೇ ಇರ್ತಾರೆ.
ಹ್ಞೂ
ಸೊ ಫ್ಯಾಮ್ಲಿ ಎಲ್ಲ ಪ್ರೆಸರ್ ಇರುತ್ತೆ, ಫ್ಯಾಮ್ಲಿ ಎಲ್ಲ ಗೊತ್ತಾಗ್ಲಾರ್ದಂಗೆ ಮೇಕಪ್ ಮಾಡ್ಕೊಂಬಿಟ್ಟು ಡ್ರೆಸ್ ಮಾಡ್ಕೊಂಬಿಟ್ಟು ಅವತ್ತು ಒಂದಿನ ಫುಲ್ಲು ಖುಷಿ ಆಗ್ಬಿಟ್ಟು ಅದಾದಮೇಲೆ ಲೈಕ್ ಫ್ಯಾಮ್ಲಿ ಮುಂದೆ ಹುಡ್ಗನ ಥರ ಹೋಗೋದು.
ಹ್ಞೂ. ಫ್ಯಾಮಿಲಿಯವ್ರ ಒತ್ತಡದಿಂದ ಅವರು ಹುಡುಗನಾಗಿದ್ರು.
ಹಾಗೆ ಹಾಂ, ಓಕೆನಾ.
ಓಕೆ.
ಅವ್ರ ಹತ್ರ ಎಲ್ಲ ಹೋಗ್ತಾ ಇದ್ದೆ, ಮಾತಾಡ್ತಾ ಇದ್ದೆ, ಲೈಕ್ ಕೂತ್ಕೊಂಡೆ. ಅವ್ರದ್ದು ಇನ್ನೊಬ್ಬರು ಫ್ರೆಂಡ್ ಇದ್ದರು, ಒಂದು ಗುರು ಅಂತ ಬೆಟ್ಟಲ್ಲಿ ಇರ್ತಾರಲ್ವ, ಅವ್ರ ಹತ್ರನೂ ಮಾತಾಡಿದೆ. ನನಗೆ ಸ್ವಲ್ಪ ಮಾತಾಡೋದ್ರಲ್ಲಿ ಚೆನ್ನಾಗಿ ಅನಿಸ್ತು. ಅವ್ರದ್ದು ಆಪ್ರೇಷನ್ ಇತ್ತು, ಸರ್ಜರಿ ಟೈಮ್ ಇತ್ತು.
ಹ್ಞೂ
ಬಾ ನಿನ್ನ ಫಂಕ್ಷನ್ಸ್ಗೆಲ್ಲ ಬಾ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗೆಲ್ಲ ಮಾಡ್ತಾರೆ ಫಂಕ್ಷನ್ಸ್ ಎಲ್ಲ ನೋಡು ಅಂತ ಹೇಳಿದಾಗ, ನಾನು ಅಲ್ಲಿ ಫಂಕ್ಷನ್ಸ್ಗೆಲ್ಲ ಹೋದಾಗ ಅವರಲ್ಲಿ ಇರೋಕ್ಕಂಥ ಖುಷಿ ಮತ್ತು ಹ್ಯಾಪಿನೆಸ್ನ ನಾನು ನೋಡಿದೆ. ಓಕೆನಾ? ನಂಗೆ ತುಂಬ ಚೆನ್ನಾಗಿ ಅನಿಸಿತ್ತು ಅವ್ರದ್ದು. ಲೈಕ್ ಏನೇ ಆಗಿರಲಿ ಅಲ್ಲಿ ಫಂಕ್ಷನ್ ಮಾಡೋದು, ಒಂದು ಬಾಂಧವ್ಯ ಅನ್ನೋದಿರುತ್ತೆ ಅಲ್ವಾ, ಅವ್ರದ್ದೇ ಆಗಿರಕ್ಕಂಥ.
ಹ್ಞೂ.
ಇವಾಗ ನಮ್ಗೆ ಯಾರೂ ಫ್ಯಾಮ್ಲಿ ಇಲ್ಲ, ನಾನು ಮನೆ ಬಿಟ್ಟು ಬಂದಿರ್ತಾನೆ, ಅಲ್ಲಿ ಆಗಿರಕ್ಕಂಥ ಒಂದು ಫ್ಯಾಮ್ಲಿ ಇರುತ್ತೆ. ಗುರು, ಗುರ್ಬಾಯಿ, ಚೇಲ, ನಾತಿ ಚೇಲ, ಸಂತಿ ಚೇಲ, ದಾದಿ, ನಾನಿ, ಒಂದು ಫ್ಯಾಮ್ಲಿ ಥರ ಇರುತ್ತೆ ಅಲ್ಲಿ.
ಅಂದರೆ ಮತ್ತೊಂದ್ಸಲಿ ಹೇಳಿ.
ಗುರು, ಗುರ್ಬಾಯಿ, ಚೇಲ, ನಾತಿ ಚೇಲ, ಸಂತಿ ಚೇಲ, ದಾದಿ ಅಂತ ಬಿಟ್ಟು.
ಓಕೆ. ಅದು ಅಂದರೆ ಅದು ಹೆಸರುಗಳ ಅಥವಾ?
ಇಲ್ಲ, ಫ್ಯಾಮ್ಲಿ. ಗುರು ಅಂತ ಹೇಳ್ದ ಅಂದರೆ ನಮ್ಮಮ್ಮ, ಚೇಲ ಅಂತ ಹೇಳ್ದ ಅಂದರೆ ನಮ್ಮ ಥರ ನಾವು, ನನಗೆ ಯಾರಾದರೂ ಲೈಕ್ ನನ್ನ ಮೇಲೆ ಬರ್ತೀನಿ ಅಂತ ಬಿಟ್ಟು ಹೇಳ್ತಾ ಇರ್ತಾನೆ ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಗುರ್ಬಾಯಿ ಅಂತ ಹೇಳಿದ್ರೆ ಅಕ್ಕ ತಂಗಿಯರು. ಲೈಕ್ ನನಗೆ ಅಲ್ಲಿ ಒಂಥರ ತುಂಬ ಚೆನ್ನಾಗಿ ಅನಿಸಿತು. ಅಲ್ಲೆಲ್ಲ ನಾವೇನೇ ಮಾಡಿದ್ರು ಓಪನ್ ಅಪ್ ಆಗಿ ಮಾತಾಡ್ತಾ ಇದ್ವಿ. ಏನೇ ಇರಲಿ, ಪರ್ಸ್ನಲಿ ಆಗಿರಲಿ, ಯಾವುದೇ ಆಗಿರಲಿ, ಯಾವುದೇ ಆಗಿರೋಕ್ಕಂಥ ಭೇದ ಭಾವ ಇರಲಿಲ್ಲ, ಓಪನ್ ಆಗಿ ಮಾತಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಸೊ ನನಗೆ ನಾನು ಮುಂಚೆಗೆ ನನ್ನ ಫ್ರೆಂಡ್ ಹತ್ರ ಹೇಳಿದೆ, ನಾನು ಚೇಂಜ್ ಆಗಲ್ಲಪ್ಪ, ನಾನು ಇದೇ ಥರ ಇರ್ತೀನಿ, ನಾನು ಯಾವಾಗ ಬೇಕು ಅವಾಗ ನಾನು ಡ್ರೆಸ್ ಹಾಕ್ಕೊಂಡ್ರೆ ಹಾಕ್ಕೊತೀನಿ, ಇಲ್ಲ ಅಂದ್ರೆ ಇಲ್ಲ, ನಾನು ಚೇಂಜ್ ಆಗಲ್ಲ ಅಂತ. ಓಕೆ ಆಯಿತು. ಇವಾಗ ಅಷ್ಟೊಂದೆಲ್ಲ ಲೈಕ್ ಇವ್ರ ಮುಂದೆ ಎಲ್ಲ ಹೇಳಕ್ಕೆ ನನಗೆ ಆಗ್ತಿರ್ಲಿಲ್ಲ, ನಾಚಿಕೆ ಆಗ್ತಾಯಿತ್ತು ಒಂದು ಸ್ವಲ್ಪ. ಏನು ಚೇಂಜ್ ಆಗಲ್ಲ ಅಂದ್ರೆ ಮತ್ತೆ ನೋಡಿ ಚೇಂಜ್ ಆಗಿಬಿಟ್ಟಿದ್ದಾನೆ ಅಲ್ವಾ ಅಂತ. ಲೈಕ್ ನಾನು ಇವ್ರು ಬಿಟ್ಬಿಟ್ಟು ಲೈಕ್ ಬೇರೆಯವರು ಸ್ವಲ್ಪ ಲೈಕ್ ಹೆಸ್ರು ಮಾಡಿದವ್ರನ್ನ ಹತ್ರ ಹೋಗ್ಬಿಟ್ಟು ನಾನು ಏನಾದರೂ ಮಾಡಬೇಕು ಅಂತ, ನಾನು ಹೆಸ್ರು ಹೇಳಲ್ಲ, ಅವ್ರ ಹತ್ರ ಹೋದೆ ನಾನು.
ಹ್ಞೂ ಹ್ಞೂ.
ನಾನು ಈ ಥರ ಚೇಂಜ್ ಆಗಬೇಕು ಅಂತ. ಲೈಕ್ ಐದು ಬೆರಳುಗಳು ಒಂದೇ ಥರ ಇರಲ್ವಲ್ಲ, ಲೈಕ್ ಎಲ್ಲರೂ ಒಂದೇ ಥರ ಇರಲ್ಲ.
ಹೌದು.
ಅಲ್ಲಿ ನನಗೆ ಲೈಕ್ ಚೇಂಜ್ ಆಗಬೇಕು ಅಂದ ತಕ್ಷಣವೇ, ಹೌದಾ ನೀವು ಚೇಂಜ್ ಆಗಬೇಕು ಅಂತ ಬಿಟ್ಟಿದ್ದೀಯಾ, ಬಾ ನಾನಿದ್ದೀನಿ, ಹಂಗೆ ಹಿಂಗೆ, ನಾನು ನಿನ್ನ ಚೆನ್ನಾಗಿ ನೋಡ್ಕೊತೀನಿ, ಹಂಗೆ ಹಿಂಗೆ ಅಂತ ಬಿಟ್ಟು ಹೇಳಿದ ತಕ್ಷಣ ಹ್ಞೂ ಆಯಿತು ಅಂತ ಬಿಟ್ಟು ಹೇಳಿದ್ದೆ ನಾನು.
ಲೈಕ್ ಇಷ್ಟು ಬಟ್ಟೆ ತೊಗೊಂಬರ್ಬೇಕು, ಅದಿಷ್ಟು ತೊಗೊಂಬಿಟ್ಟು ಬಾ, ನಮ್ಮದೇ ಆಗಿರಕ್ಕಂಥ ಒಂದು ಪ್ಲೇಸ್ ಇದೆ, ಅಲ್ಲೇ ಇರುವಂತೆ ನೀನು ಅಂತಬಿಟ್ಟು ಹೇಳಿದರು.
ಹ್ಞೂ. ಇಲ್ಲ, ಬೆಂಗಳೂರಲ್ಲೇನಾ?
ಬ್ಯಾಂಗ್ಳೂರಲ್ಲೇ, ಬ್ಯಾಂಗ್ಳೂರಿನಿಂದ ಲೈಕ್ ಸ್ವಲ್ಪ ಹೊರಗಡೆ, ಓಕೆನಾ, ಸ್ವಲ್ಪ ದೂರ, ಓಕೆನಾ.
ಹ್ಞೂ. ಓಕೆ. ಹ್ಞೂ.
ಆಯಿತು ಅಂತಬಿಟ್ಟು ನಾನು ಫುಲ್ಲು ಎಲ್ಲನೂ ಮಾರ್ಕೆಟ್ ಹೋಗ್ಬಿಟ್ಟು, ನನಗೆ ಅವಾಗೆಲ್ಲ ಹೇರ್ಸ್ ಎಲ್ಲ ಇದ್ದಿದ್ದಿಲ್ಲ, ಎಕ್ಸ್ಟೆನ್ಷನ್ ಎಲ್ಲ ತೊಗೊಂಬಂದ್ಬಿಟ್ಟು ಬಟ್ಟೆ, ಹಾಂ, ನಾರ್ಮಲ್ ಆಗೇ ಇತ್ತು.
ಅಂದರೆ ಇಷ್ಟೇ ಇತ್ತು, ನಾವು ಹುಡುಗರ ಥರನೇ ಇತ್ತು.
ಇವಾಗ ಸ್ವಲ್ಪ ತುಂಬ ದಿನ ಆಯ್ತಲ್ವ, ಇವಾಗ ಬೆಳೆಸ್ಕೊಂಡಿರೋ. ಫುಲ್ಲು ಎಕ್ಸ್ಟೆನ್ಷನ್ ಎಲ್ಲ ತೊಗೊಂಬಂದ್ಬಿಟ್ಟು ಫುಲ್ಲು ಖುಷಿ ಅವತ್ತಿನ ದಿನ ನಾನು ಹೋಗ್ತೀನಿ ಅಂತ ಹೋದೆ.
ಹ್ಞೂ
ಅವ್ರ ಜೊತೆಲೆಲ್ಲ ಇದ್ದೆ. ಲೈಕ್ ಅಲ್ಲಿ ಎಲ್ಲ ಲೈಕ್ ನಾರ್ಮಲ್ ನೈಟ್ ಟೈಮಲ್ಲೆಲ್ಲ ಕೆಲಸ, ಓಕೆನಾ. ನನಗೂ ಒಂದು ಲೈಕ್ ಒಂದು ನಾನು ಹೆಣ್ಣಾಗಿರಿ ಅಂತ ಹೇಳ್ದ ಅಂದರೆ ಒಂದು ಬಾಯ್ ಮೇಲೆ ಒಂದು ಕ್ರಶ್ ಇದ್ದೇ ಇರುತ್ತೆ. ನನ್ಗೆ ಅವಾಗ ಆ ಮೂಮೆಂಟಲ್ಲಿ ನನಗೆ ಸರ್ಜರಿ ಆಗಿರಲಿಲ್ಲ, ಯಾವುದು ಒಂದೂ ಸರ್ಜರಿ ಆಗಿರಲಿಲ್ಲ.
ಹ್ಞೂ ಹ್ಞೂ.
ಓಕೆ, ಒಂದು ಫೀಲ್ ನೋಡೋಣ ಏನು ಎಂತ ಅಂತಬಿಟ್ಟು ಲೈಕ್ ನಾನು ನಿಂತ್ಕೊಂಡೆ, ನೈಟಲ್ಲೆಲ್ಲ ನಿಂತ್ಕೊಂಡೆ. ಅದೆಲ್ಲ ಏನೋ ನನಗೊಂಥರ ಅನ್ನಿಸ್ತು. ಲೈಕ್ ಯಾರ್ಯಾರೋ ಬರೋರು,
ಅಂದರೆ ಅದು ಡಿಸ್ಟಿಕ್ redlightarea ಹತ್ರನಾ?
redlightarea ಥರ ಯಾರ್ಯಾರೋ ಬರೋರು, ಲೈಕ್ ಆಲ್ಮೋಸ್ಟ್ ಆಲ್ ರೋಡಲ್ಲೆಲ್ಲ ಕುಡ್ಕೊತ ಇರ್ತಾರೆ ತಾನೆ, ಅಲ್ಲಿ ಒಳಗಡೆ ಆ್ಯಕ್ಚುಲಿ ಏನೂ ಮಾಡಲ್ಲ, ಆದ್ರೂ ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲು.
ಹ್ಞೂ ಹ್ಞೂ
Then ಆ ಮೂಮೆಂಟಲ್ಲಿ ಏನು ಗೊತ್ತಾ ನಮಗೆ, ಲೈಕ್ ನಾವು ಸಾಯಂಕಾಲ ಒಂದು 5:30 6 ಗಂಟೆಲಿಂದ ಏನಾದರೂ ನಿಂತ ಅಂತ ಹೇಳ್ದಂದ್ರೆ ಮಧ್ಯರಾತ್ರಿ 2 ಗಂಟೆ ತನಕ ನಿಂತ್ಕೋಬೇಕು.
ಹ್ಞೂ
2, 2:30, ಚಳಿ ಅನ್ನಲ್ಲ ಏನೂ ಇಲ್ಲ, ರೋಡಲ್ಲಿ ಹೋಗ್ಬಿಟ್ಟು ನಿಂತ್ಕೋಬೇಕು. ಒಬ್ಬೊಬ್ಬರನ್ನ ನಾವು ಕರಿಬೇಕು, ಬಾ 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 ಅಂತ.
ಹ್ಞೂ.
ನಾವು ಅಲ್ಲಿ ಊಟ ಮಾಡಬೇಕು ಅಂತ ಹೇಳಿದ್ರು ಅವ್ರು ನಾವು ಪರ್ಮಿಷನ್ ಕೇಳ್ಬೇಕು, ನಮ್ಗೆ ಹೊಟ್ಟೆ ಹಸಿತಾ ಇದೆ ಅಂತ. ನಮಗೆ ಲೈಕ್ ಇಷ್ಟು ಅಂತ ಮಾಡಿದರೆ ಮಾತ್ರ ಅಲ್ಲಿ ಊಟ, ಇಲ್ಲ ಅಂತ ಹೇಳಿದ್ರೆ ಇಲ್ಲ.
ಓ, ಅಂದರೆ ಇಷ್ಟು ಕೆಲಸ ಮಾಡಿದ್ರೆ, ಡೈಲಿ ಇಷ್ಟು ಕೆಲಸ ಮಾಡಿದ್ರೆ.
ಮಾಡಿದ್ರೆ ಡೈಲಿ ನಾವು ಇಷ್ಟು ಕೆಲಸ ಮಾಡಬೇಕು, ನಾವೇನು ಮಾಡಿರ್ತೀವೋ ಅದರಲ್ಲಿ ಅರ್ಧಕ್ಕರ್ಧ ಕೊಡಬೇಕು, ಅರ್ಧಕ್ಕರ್ಧ
ಹ್ಞೂ. ಇವಾಗ 1,000 ರೂಪಾಯಿ ನೀವು ತಗೊಂಡಿದ್ರೆ 500 ರೂಪಾಯಿ ಅವ್ರು ಕೊಡಬೇಕು, 500 ರೂಪಾಯಿ ನಿಮ್ಗೆ ಕೊಡ್ತಾರೆ.
<coughs> ಕೊಡಲೇಬೇಕು. ಹೌದು, ಹೌದಲ್ವಾ?
ಹ್ಞೂ
ನನಗೆ ಲೈಕ್ ಊಟಕ್ಕೂ ಕಷ್ಟ ಆಗ್ತಿತ್ತು. ನನಗೆ ಒಂಥರ ಕಣ್ಣಲ್ಲಿ ನೀರು ಬಂದ್ಬಿಡ್ತು.
ಹ್ಞೂ.
ನಾನು ಲೈಕ್ ಬೆಳೆದಿರೋದು ನಮ್ಮ ಮನೆಯಲ್ಲಿ ತುಂಬ ಡಿಫ್ರೆಂಟಾಗಿ ಬೆಳೆದಿದ್ದೆ. ಎಷ್ಟೇ ಇದು ಮಾಡೋದಾದ್ರೆ ನಮ್ಮ ಮನೆ ಅಂತ ಹೇಳ್ದಂದ್ರೆ ನಮಗೊಂದು ಏನಾದರೂ ಹಾಕೊಂಡು ತಿನ್ಬೋದು, ಏನಾದರೂ ಮಾಡ್ಬೋದು.
ಹೌದು.
ಏನಪ್ಪ ಈ ಥರ ಆಗ್ಬಿಟ್ಟಿದೆಲ್ಲ, ನಾನು ಏನು ಮಾಡೋದು, ಇಲ್ಲಿಂದ ಮೊದಲು ನಾನು ಹೋಗಬೇಕು, ನಾನು ಮತ್ತೆ ಯಾವ ಥರ ಇದೆ ತಾನೇ ಆ ಜೀವನಕ್ಕೆ ಹೋಗಬೇಕು ಅಂತೇಳ್ಬಿಟ್ಟು ಅಲ್ಲಿಂದ ನಾನು ವಾಪಸ್ ಬಂದ್ಬಿಟ್ಟೆ.
ಎಷ್ಟು ಜನ ಇದ್ರು ನೀವಿರೋಂಥ ಜಾಗದಲ್ಲಿ?
ಒಂದು 4 ಜನ ಇದ್ವಿ, 4 ಜನ ಇದ್ವಿ.
ನಾಲ್ಕು.
ಅಲ್ಲಿ ವಾಪಸ್ ಬಂದೆ, ಕುತ್ಕೊಂಡ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ, ಏನು ಮಾಡಬೇಕು ಏನು ಮಾಡಬೇಕು ಏನು ಮಾಡಬೇಕು ಏನು ಮಾಡಬೇಕು ಅಂತ. ಒಂಥರ ಹೆಂಗೆ ಅಂತಿಲ್ಲ ಅಂದರೆ, ಮನೆಗೆ ಹೋದ ಅಂತೇಳಿದ್ರೆ ಮನೇಲೇನೋ ಲೈಕ್ ನೀನು ಹುಡುಗನ ಥರ ಆಗು, ಹುಡುಗನ ಥರ ಆಡು, ನಾನು ಏನೇ ಮಾಡಿದ್ರು ನನ್ಗದು ಗೊತ್ತಾಗುತ್ತೆ, ನಾನು ಮೋಸ ಮಾಡ್ಕೊಳಕ್ಕಾಗಲ್ಲ.
ಹ್ಞೂ
ಲೈಕ್ ಮನೆಗೂ ಹೋಗೋಕ್ಕಾಗ್ತಾಯಿಲ್ಲ, ಈ ಕಡೆ ಇದರಲ್ಲೂ ಇಷ್ಟೊಂದು ಕಷ್ಟ ಆಗ್ತಾಯಿದೆ, ಏನು ಮಾಡಬೇಕು ಅಂತ ಬಿಟ್ಟು ನನಗೆ ಗೊತ್ತಾಗ್ತಿರ್ಲಿಲ್ಲ.